ನಮಸ್ಕಾರ, sudhi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಕನ್ನಡ ಭವಿಷ್ಯವನ್ನು ರಕ್ಷಿಸಬೇಕಾಗಿದೆ: ಬಿಳಿಮಲೆ. ದ್ವಾದಶ ಜ್ಯೋತಿರ್ಲಿಂಗ ಸಹಿತ ಹಿಮಲಿಂಗ ದರ್ಶನ. ಸುಪ್ರನಾಟ್ಯ ದರ್ಪಣ ಸಂಸ್ಥೆಯಿಂದ ನಗರ ಸಂಕೀರ್ತನೆ. ಕುಂಬಳಗೋಡು ಜಯ ಕರ್ನಾಟಕದಿಂದ ಅದ್ದೂರಿ ರಾಜ್ಯೋತ್ಸವ. ಸಾರ್ವಜನಿಕರ ಸಹಕಾರದಿಂದ ಸಮಸ್ಯೆಗಳಿಗೆ ಪರಿಹಾರ ಸಾಧ್ಯ: ಸುರೇಶ್ ಕುಮಾರ್. ಕನ್ನಡದ ಭವಿಷ್ಯವನ್ನು ರಕ್ಷಿಸಬೇಕಾಗಿದೆ. ಕನ್ನಡದ ಶಾಲೆಗಳು ನಶಿಸಿ ಹೋಗುವ ಹಂತದಲ್ಲಿವೆ. ಈಗಾಗಲೇ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ಕನ್ನಡವೇ ಕ್ರಮೇಣ ಮರೆಯಾಗುವ ಸಾಧ್ಯತೆ ಇದೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಆತಂಕ ವ್ಯಕ್ತಪಡಿಸಿದರು. ಕ್ರಿಯಾ ಮಾಧ್ಯಮ ಹಮ್ಮಿಕೊಂಡಿದ್ದ ಮಾತೃಭಾಷೆ ಹಾಗೂ ಕೆಂಪು ಪುಸ್ತಕ ದಿನವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕನ್ನಡ ಭಾಷೆ ಹಾಗೂ ಅಸ್ಮಿತೆಯ ಮುಂದೆ ಹಲವು ಸವಾಲುಗಳಿವೆ. ಅದರಲ್ಲಿ ಕನ್ನಡ ಶಾಲೆಗಳನ್ನು ಉಳಿಸಿಕೊಳ್ಳುವ ತುರ್ತು ಮುಖ್ಯವಾದದ್ದು. ಇದಲ್ಲದೆ ಕನ್ನಡ ಶಿಕ್ಷಣದ ಗುಣಮಟ್ಟವನ್ನು ಕಾಪಾಡಿಕೊಳ್ಳದೆ ಹೋದಲ್ಲಿ ಭಾಷೆ ಸಂಸ್ಕೃತಿ ನಶಿಸಿ ಹೋಗುತ್ತದೆ ಎಂದರು. ಓದುವ ಹಿಗ್ಗು ಉತ್ಸವದ ಅಂಗವಾಗಿ ಹೊರತಂದ ಓದುವ ಖುಷಿ ಕೃತಿಯನ್ನು ಬಿಡುಗಡೆ ಮಾಡಿದ ಸಾಹಿತಿ ಪತ್ರಕರ್ತ GN Mohan ಅವರು, ಪುಸ್ತಕ ಎನ್ನುವುದು ಬದಲಾವಣೆಯನ್ನು ತರುವ ಪ್ರಮುಖ ಅಸ್ತ್ರ. ಇದು ಸಮಾಜವನ್ನು ಜಡವಾಗಿ ಇರಲು ಬಿಡದ ಬದಲಾವಣೆಯ ವೇಗವರ್ಧಕ. ಪುಸ್ತಕ ಪ್ರೀತಿಯನ್ನು ಎಲ್ಲೆಡೆ ಬಲಪಡಿಸುವ, ಹಂಚುವ ಕೆಲಸವಾಗಬೇಕು ಎಂದರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡ ಸಲಹಾ ಸಮಿತಿಯ ಮುಖ್ಯಸ್ಥರಾದ ಬಸವರಾಜ ಕಲ್ಗುಡಿ ಅವರು ಮಾತನಾಡಿ, ಓದುವ ಸಂಸ್ಕೃತಿ ನಶಿಸಿ ಹೋಗುವ ಹಂತದಲ್ಲಿದೆ. ಆಧುನಿಕ ಸಾಧನ ಹಾಗೂ ತಂತ್ರಜ್ಞಾನದಿಂದಾಗಿ ಯುವ ಪೀಳಿಗೆ ಓದಿನಿಂದ ಸಂಪೂರ್ಣ ವಿಮುಖರಾಗಿದ್ದಾರೆ. ಓದಿನತ್ತ ಮತ್ತೆ ಅವರನ್ನು ಸೆಳೆಯುವುದು ಸವಾಲಿನ ಕೆಲಸ ಎಂದರು. ಕ್ರಿಯಾ ಮಾಧ್ಯಮದ NK Vasantharaju, KS Vimala, ಕೃತಿಯ ಅನುವಾದಕರಾದ ತಡಗಳಲೆ ಸುರೇಂದ್ರರಾವ್ ಉಪಸ್ಥಿತರಿದ್ದರು. HG Jayalakshmi ಹಾಗೂ ದೇವಿಕಾ ರಾಮು ಅವರ ನಿರಂಜನರ ಕೃತಿಗಳ ಆಯ್ದ ಭಾಗವನ್ನು ವಾಚಿಸಿದರು.
ಸಂಸ್ಥೆ ಇವತ್ತೇನು ಕೆಂಗೇರಿ ಉಪನಗರ ಗಣೇಶ ಆಟದ ಮೈದಾನದಲ್ಲಿ ಈ ಭಾಗದ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳು ಅಂತ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಭಾಳ ಅದ್ಧೂರಿಯಾಗಿ ಜನಕ್ಕೆ ಒಂದು ಶಿವವೈಭವ ಅಂತಕ್ಕಂಥ ಕಾರ್ಯಕ್ರಮನ ಪ್ರತಿಯೊಬ್ಬರಿಗೂ ಶಿವನ ದರ್ಶನ ಆಗಬೇಕು, ಭಗವಂತ ಎಲ್ರಿಗೂ ಒಳಿತು ಮಾಡಬೇಕು ಅಂತಕ್ಕಂಥದ್ದು ದೃಷ್ಟಿಯಿಂದ ಇಟ್ಕೊಂಡು ಸುಮಾರು 50,000 ರಿಂದ 60,000 ಜನಕ್ಕೆ ಇವತ್ತಿಲ್ಲಿ ದರ್ಶನ ಕೊಡ್ತಕ್ಕಂಥ ನೀಡ್ತಕ್ಕಂಥ ಇರ್ಬೋದು. ಜೊತೆಗೆ ಶಿವನ ಒಂದು ಪಂಚಮುಖ ರುದ್ರಾಕ್ಷಿ ಮತ್ತು ಗಂಗೆ ವಿತರಣೆ ಮಾಡೋದ್ರ ಮುಖಾಂತರ ಮತ್ತು ಪ್ರಸಾದ ತಂಬಿಟ್ಟು ಮತ್ತು ಬೆಳಿಗ್ಗೆ ಎಲ್ರಿಗೂ ಟಿಫನ್ ಸಹ ಕೊಡ್ತಾಯಿದ್ದಾರೆ. ದಯಮಾಡಿ ಇಡೀ ಕ್ಷೇತ್ರದ ಜನ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಶಿವನ ಆಶೀರ್ವಾದ ಪಡ್ಕೋಬೇಕು. ಭಗವಂತ ಎಲ್ರಿಗೂ ನಿಮ್ಮೆಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಹೇಳಿ ನಾನು ಕೂಡ ಹಾರೈಸ್ತೇನೆ.
ಮಹಾಶಿವರಾತ್ರಿಯ ಪ್ರಯುಕ್ತ ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯ ಗಣೇಶ ದೇವಸ್ಥಾನದ ಆಟದ ಮೈದಾನದಲ್ಲಿ ಕ್ಷೇತ್ರದ ಜನಸೇವಕ ಶಾಸಕ ST Somashekar ನೇತೃತ್ವದಲ್ಲಿ ಶಿವವೈಭವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈಗಾಗಲೇ ಶಿವವೈಭವ ಕಾರ್ಯಕ್ರಮಕ್ಕೆ ಸಾಕಷ್ಟು ತಯಾರಿಗಳು ನಡೆಯುತ್ತಿದ್ದು, ನಾಳೆ ಸಂಜೆಗೆ ಅಂತಿಮವಾಗಿ ಹೊಸ ರೂಪದೊಂದಿಗೆ ಶಿವವೈಭವ ಆರಂಭವಾಗಲಿದೆ.
ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನದ ಸಹಿತ ಹಿಮಲಿಂಗ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಸಂಜೆ 6ರಿಂದ ಮಧ್ಯರಾತ್ರಿ 12:30ರವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿದ್ದು, ಆಗಮಿಸುವ ಭಕ್ತಾದಿಗಳಿಗೆ ಪಂಚಮುಖ ರುದ್ರಾಕ್ಷಿ, ತಂಬಿಟ್ಟು ಸೇರಿದಂತೆ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇಂದು ಶಾಸಕ ಎಸ್ ಟಿ ಸೋಮಶೇಖರ್ ವ್ಯವಸ್ಥೆಯ ದೃಷ್ಟಿಯಿಂದ ಶಿವವೈಭವ ನಡೆಯುವ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು.
ಸಾಯಂಕಾಲ ಅಲ್ವಾ? ಸಾಯಂಕಾಲನೇ. ನಾವೇ ಒಂದು 2000 3000 ಜನ ಬರ್ತೀವಲ್ಲ, ಕುತ್ಕೊಳಕ್ಕೂ ಜಾಗ ಇರಲ್ಲ. ಹಂಗೆ ಹಾಕ್ತೀವಲ್ಲ, ಚೇರ್ ಹಾಕ್ತೀರಿ.
ಅದು ಆ ಕಡೆ ಕೇಳ್ತಿರಲ್ಲ, ಹಿಂಗಾದ್ರೆ ಕೂತ್ಕೊಳಕ್ಕಾಗಲ್ಲ, ಈ ಕಡೆ.
ಹ್ಞೂ,
ರಾತ್ರಿನೇ ಎಲ್ಲ
ರಾತ್ರಿ
ನಿನ್ನೆ ಶರವಣ ಬಂದ್ಮೇಲೆ ಇನ್ನೊಂದು ಅರ್ಧ ಮುಕ್ಕಾಲು ಕೆಲಸ ಮುಗಿಸ್ಬಿಟ್ರು. ರಾತ್ರಿ ಇದನ್ನೆಲ್ಲ ಫುಲ್ ಮಾಡ್ತಾರೆ.
ಇನ್ನು ಇವತ್ತಿನ್ನೂ ಚೆನ್ನಾಗಿ ಬರುತ್ತೆ.
ಶರವಣ ಇದನ್ನ ಮುಂದೆ ಕವರ್ ಮಾಡ್ಬಿಡಿ ಅಂತ ಬರೀ ಲಿಂಗ ಮತ್ತ ಕಾಣಿಸ್ತಿದೆ, ತೀರಾ ಓಪನ್ ಆಗ್ಬಿಟ್ರೆ ಅದು ಒಂಥರ ಅಂತ.
ಇದೆಲ್ಲ ಲೈಟ್ಸ್ ಕೊಡೋಣ, ಇದೆಲ್ಲ ಪೂರ್ತಿ ಲೈಟ್ಸ್ ನೋಡಿ, ಸಣ್ಣ ಸಣ್ಣ ಅಕ್ಕಿಗಳು ಲೈಟ್ಸ್.
ಇಲ್ಲಿಂದ
ಇಲ್ಲೇ ಇದೆ. ಎಲ್ಲ ಎಲೆಕ್ಟ್ರಿಸಿಟಿ ಇರ್ತದೆ ಒಳಗಡೆ. ಮಂಜಿನ ರೂಪದಲ್ಲಿ ಸುತ್ತು ಫಾಗ್ ಬಿಟ್ಟಿರ್ತೀವಿ. ಫಾಗ್ ಹೊಡೆಯಿಂದ ಪೂರ್ತಿ ಹೊಗೆ ಬರ್ತಾ ಇರ್ತದೆ. ಆ ಹೊಗೆ ಬಂದ್ರೇನೆ ಅದು ಫುಲ್ ವೈಟ್ ಅಂಡ್ ವೈಟ್ ಕಾಣ್ದಂಗೆ ಆಗುತ್ತೆ. ಅದು ನಾವು ಇಟ್ಟಿರೋ ಲಿಂಗು ಫಾಗ್ ಬಿಟ್ಟು ಸುತ್ತು ಫಾಗ್ ಬಿಟ್ಟಿರ್ತೀವಿ.
ಇಲ್ಲೊಂದು ಸಣ್ಣ ಲಿಂಗ ಇರ್ತದಣ್ಣ ಕೆಳಗಡೆ, ಅದಕ್ಕೆ ಪೂಜೆ ಮಾಡೋದು.
ಪೂಜೆ ಮಾಡಿದ ಬೆಳಿಗ್ಗೆ ಇವ್ರು ಪೂಜೆ ಮಾಡಿದ ಲಿಂಗು ಇರ್ತದೆ. ಇಷ್ಟು ಬಿಟ್ರೆ ಎಲ್ಲ ಹೊರಗಡೆಯಿಂದಾನೇ ದರ್ಶನ ಒಳಗಡೆ ಬರ್ತದೆ. ಇದೆಲ್ಲ ಪ್ಯಾಕ್ ಆಗಿರುತ್ತೆ. ಯಾಕಂತಂದ್ರೆ ಬಿಸಿಲು ಒಳಗಡೆ ಅದ್ರ ಮೇಲೆ ಬೀಳ್ಬಾರ್ದು ಅಂತಾನೆ ಎಲ್ಲ ಪ್ಯಾಕ್ ಮಾಡಿರ್ತಾರೆ. ಇದಕ್ಕೆಲ್ಲ ಲೈಟ್ಸ್ಗಳು ಬರ್ತವೆ ಪೂರ್ತಿ ಮೇಲೆಲ್ಲ. ಆಮೇಲೆ ರೊಟೇಷನ್ ಲೈಟ್ಸ್ ಅಂತ ಬರ್ತದೆ ಈಗ ಅದು ಎಲ್ಲ ಕಡೆನೂ ಯಾವುದು ಸರ್ವಿಸ್ ಅದು ಬರ್ತದೆ.
ಸರ್ವಿಸ್
ಅದು ಎಲ್ಲ ಕಡೆ ರೊಟೇಷನ್ ಆಗ್ತದೆ. ಇಲ್ಲಣ್ಣ ಬರ್ತೀಯ ಸುಮೇಲಣ್ಣ, ಆಶೀರ್ವಾದ ಏನು
ಒಂದೇ ತರ ಕೊಡ್ತೀರಾ ಅಪ್ ಅಂಡ್ ಡೌನ್ ಸ್ಟೆಪ್ ಕೊಟ್ರೆ ಹಿಂದೆಲ್ಲ ಏನಾದ್ರು ಹೈಟ್ ಕೊಟ್ರೆ ಸ್ವಲ್ಪ ನೋಡ್ಕೊಂಡು ನೀಟಾಗಿ.
ಇಲ್ಲ, ಸ್ಟೆಪ್ ಸ್ಟೆಪ್.
ಎಲ್ಲ ಒಂದೇ ಸ್ಟೆಪ್ ಇಲ್ಲೆಲ್ಲ ಮಾಡಕ್ಕಾಗಲ್ಲ. ಹತ್ತಿ ಇಳಿಯಕ್ ಅವೆಲ್ಲ ಮಾಡಬಾರ್ದು, ಅವೆಲ್ಲ ಮಾಡಬಾರ್ದು.
ಈ ಮುಂದೆ
ಇಲ್ಲ ಇಲ್ಲ, ಮೂರ್ ಮೂರ್ ಲೈನ್ ಅಂತ ಅಂದ್ರೆ ನಾವು ಬಿಡೋದ್ರಲ್ಲಿದೆ. ಹಾ, ಅದಕ್ಕೆಲ್ಲ ಬರ್ತದೆ. ಎಲ್ಲ 6 ಗಂಟೆ ಬೇಕಾದ್ರೆ, 6 ಗಂಟೆ ಮೇಲಾದ್ರೆ ಇದೇ ಬೇಕಾಗಿಲ್ಲ. ಯಾರು ಕೂಡ ಮಾಡ್ಕೊಳಕ್ಕಾಗಲ್ಲ. ಇದಕ್ಕೆಲ್ಲ ಪ್ರತಿಯೊಂದು ಕಂಬಕ್ಕೂ ಲೈಟ್ಸ್ಗಳು ಬರ್ತದೆ. ಅವಾಗೆಲ್ಲ ಏನು ಲೈಟ್ ಅಂತೋಣ ಹುಡುಗರ್ನ.
ಕೀರ್ತನ್
ನೀವು ಮೊನ್ನೆಲ್ಲ ಬಂದಿಲ್ಲ ಇಲ್ಲಿಗೆ, ಇವತ್ತೇ ಬಂದಿರೋದು. ಇನ್ನು ನಾಳೆ ಗಂಟ ಇದ್ಬಿಡ್ಬೇಕು, ನಾಳೆ ಮುಗಿಯೋ ಗಂಟ.
ನೀವೇ ಕರ್ಕೊಂಬರ್ಬೇಕು ಇವರೇ, ಕಿರಣ್ ಅವರೇ, ನೀವೇ ಎಲ್ಲಾರನ್ನೂ ಕರ್ಕೊಂಬರ್ಬೇಕು.
ನಮಸ್ಕಾರ, ನಾನು ಮಹೇಂದ್ರ ಕಿರಣ್ ಅಂತ, ಕೆಂಗೇರಿ ವಾರ್ಡ್ ಪ್ರೆಸಿಡೆಂಟು. ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯನ ಎಲ್ಲ ಯಶವಂತಪುರ ಜನತೆಗೆ ಕೋರ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬ ಆಚರಣೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಪ್ರತಿ ಹಬ್ಬನ ಈ ಕಳೆದ ವರ್ಷದಿಂದ ವಿನೂತನವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಈಗ ಕಳೆದ ಬಾರಿ ದಸರಾ ಟೈಮಲ್ಲಿ ಆ ದಸರಾ ಹಬ್ಬನ ಆಚರಿಸಿದ್ರು. ಈಗ ಮೊನ್ನೆ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ದೀವಿ ಕ್ಷೇತ್ರದ ಮಟ್ಟದಲ್ಲಿ. ಜನರ ಸುಭಿಕ್ಷ, ಸಮೃದ್ಧಿ ಹಾಗೂ ಒಳತಿಗಾಗಿ ಎಲ್ಲ ಶಿವನ ಆರಾಧಿಕರು ಒಂದು ಕಡೆ ಸೇರಿ ಎಲ್ಲ 12 ಮಹಾರ್ ಜ್ಯೋತಿರ್ಲಿಂಗ, ಆಮೇಲೆ ಹಿಮಲಿಂಗ ಇದರ ದರ್ಶನವನ್ನು ವ್ಯವಸ್ಥೆ ಮಾಡಿದ್ದಾರೆ. ಈ ದರ್ಶನ ಮಾಡಿ ಜನ ಪುನೀತರಾಗಿ ಆ ಬಂದಂಥ ಜನರಿಗೆ ಒಂದೊಂದು ರುದ್ರಾಕ್ಷಿ ತಂಬಿಟ್ಟು ಪ್ರಸಾದ ರೂಪದಲ್ಲಿ ಕೊಟ್ಟು ಅವತ್ತು ಉಪವಾಸ ಇರ್ತಾರೆ ಅಂತ ಹೇಳಿ ಅವ್ರಿಗೆ ಪ್ರಸಾದ ರೂಪದಲ್ಲಿ ಉಪ್ಪಿಟ್ಟನ್ನು ಮಾಡಿಸಿ ಇದೆಲ್ಲವನ್ನು ಮಾಡಿಸ್ತಾ ಇರುವಂಥವ್ರು ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರು. ಏನಪ್ಪ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಹೌದು, ನಾವುಗಳು ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಗಳು, ನಮ್ಮ ಹಬ್ಬಗಳನ್ನ ಮರಿತಾ ಇರುವಂಥ ಸಮಯದಲ್ಲಿ ಮುಂದಿನ ಪೀಳಿಗೆಗೆ ಈ ರೀತಿ ಹಬ್ಬ ಆಚರಣೆಗಳನ್ನ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಪುರಾತನದಿಂದ ಬಂದಿರುವಂಥ ಈ ಥರದೆಲ್ಲ ಕಾರ್ಯಕ್ರಮಗಳು, ಹಬ್ಬಗಳನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಯುವ ಜನತೆಗಿರ್ಬೋದು ಅಥವಾ ಮುಂದಿನ ಪೀಳಿಗೆಗೆ ಇವತ್ತೆಲ್ಲ ಮರ್ತೋಗಿದ್ದಾರೆ, ಎಲ್ಲ ಮೊಬೈಲ್ ಮನೆ ಇದು ಮಯ ಆಗೋಗಿದೆ. ಆಮೇಲೆ ಮಕ್ಕಳು ಯಾರನ್ನೇ ನೋಡಿ ನೀವು ಓದ್ಬೋದು, ಸ್ಕೂಲ್ಗೆ ಹೋಗ್ತಾರೆ, ಬರ್ತಾರೆ, ಸಂಸ್ಕಾರ ಇನ್ನೊಂದು ಮತ್ತೊಂದು ಕಲಿಸುವಂಥ ನಿಟ್ಟಿನಲ್ಲಿ ಮಾನ್ಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರು ಮಹಾಶಿವರಾತ್ರಿ ಶಿವವೈಭವ ಎಂಬ ವಿನೂತನ ಕಾರ್ಯಕ್ರಮವನ್ನು ನಮ್ಮ ಯಶವಂತಪುರ ಕ್ಷೇತ್ರದ ನಮ್ಮ ಕೆಂಗೇರಿ ವಾರ್ಡ್ನಲ್ಲಿ ಎಲ್ಲ ಕೂಡಿ ಒಟ್ಟಾಗಿ ಮಾಡಬೇಕು ಅನ್ನೋ ಒಂದು ಅಭಿಲಾಷೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಮಹಾಜನತೆ, ನಮ್ಮ ಯಶವಂತಪುರ ಕ್ಷೇತ್ರದ ಮಹಾಜನತೆ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿಜೃಂಭಣೆಯಿಂದ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸೋಣ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಬಂದಂಥವರು ಅನೇಕ ಜನ ಜಾಗರಣೆ ಮಾಡ್ತಿರ್ತಾರೆ. ಆ ಒಂದು ಸಮಯ ಆ ಟೈಮಲ್ಲಿ ಒಂದು ಎಂಟರ್ಟೈನ್ ಮಾಡುವಂಥದ್ದು, ಜಾಗರಣೆ ಇದ್ದಂಥ ಟೈಮಲ್ಲಿ ನಿದ್ದೆ ಎಳೆಯುತ್ತೆ, ಬೇರೆ ಒಂದು ಇದು ವಿನೂತನವಾಗಿ ವಿಶಿಷ್ಟವಾಗಿ ಬೇರೆ ರೀತಿಯಲ್ಲಿ ಮಾಡುವಂಥ ಒಂದು ಪ್ರಯತ್ನಕ್ಕೆ ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರು ಚಾಲನೆ ಕೊಟ್ಟಿದ್ದಾರೆ. ಜನತೆ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ನಾನು ಮನವಿ ಮಾಡ್ತೇನೆ.
ಸುಪ್ರನಾಟ್ಯ ದರ್ಪಣ ಸಂಸ್ಥೆಯಿಂದ ನಗರ ಸಂಕೀರ್ತನೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ನಗರ ಸಂಕೀರ್ತನೆ ಕಾರ್ಯಕ್ರಮ ಕುರಿತ ಒಂದು ವರದಿ.
ಬೆಳೆಯುವ ಪೈರು ಮೊಳಕೆಯಲ್ಲೇ ಎನ್ನುವಂತೆ ಮಕ್ಕಳಲ್ಲಿನ ಸುಪ್ತ ಪ್ರತಿಭೆಗೆ ಉತ್ತಮ ಪ್ರೋತ್ಸಾಹ, ಪ್ರೇರಣೆ ದೊರೆತರೆ ಉತ್ತಮ ಫಲ ಖಂಡಿತ.
ಎಳೆ ವಯಸ್ಸಿನಲ್ಲೇ ಅವರ ಆಸಕ್ತಿ, ಅಭಿರುಚಿಯನ್ನು ತಿಳಿದು ಅದನ್ನು ಪೋಷಿಸಿ ಬೆಳೆಸಿದರೆ ಮುಂದೆ ಉತ್ತಮ ಹೆಮ್ಮರವಾಗಿ ಬೆಳೆಯಲು ಸಹಕಾರಿ. ಅಂತೆಯೇ ಬೆಂಗಳೂರಿನ ಮುದ್ದಯ್ಯನಪಾಳ್ಯ ಮುಖ್ಯ ರಸ್ತೆಯಲ್ಲಿರುವ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿನ ಸುಪ್ರ ನಾಟ್ಯ ದರ್ಪಣ ಸಂಸ್ಥೆಯು ಗುರು ವಿದುಷಿ ಶ್ರೀಮತಿ ರೂಪಾ ಅರವಿಂದ್ ಹಾಗೂ ಗುರು ಶ್ರೀಮತಿ ಸುಷ್ಮಾ ಪ್ರವೀಣ್ರವರ ನೇತೃತ್ವದಲ್ಲಿ ಮಕ್ಕಳಲ್ಲಿನ ನಾಟ್ಯ ಹಾಗೂ ಸಂಗೀತ ಕಲೆಗಳ ಆಸಕ್ತಿಗೆ ತಕ್ಕಂತೆ ಉತ್ತಮ ತರಬೇತಿಯನ್ನು ನೀಡಿ ಪ್ರೋತ್ಸಾಹಿಸುತ್ತಿರುವ ಪ್ರಸಿದ್ಧ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಇದೇ ಭಾನುವಾರ ಈ ಸಂಸ್ಥೆಯು ಪುರಂದರದಾಸರು, ಕನಕದಾಸರು ಹಾಗೂ ತ್ಯಾಗರಾಜರ ಕೀರ್ತನೆಗಳ ಮೂಲಕ ನಗರ ಸಂಕೀರ್ತನಾ ಕಾರ್ಯಕ್ರಮವನ್ನು ಗುರು ವಿದುಷಿ ಶ್ರೀಮತಿ ರೂಪಾ ಅರವಿಂದ್ ಹಾಗೂ ಶ್ರೀಮತಿ ಸುಷ್ಮಾ ಪ್ರವೀಣ್ರವರ ನೇತೃತ್ವದಲ್ಲಿ ಏರ್ಪಡಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಅನೇಕ ವಿದ್ಯಾರ್ಥಿಗಳು ಭಾಗವಹಿಸಿ ದಾಸರ ಕೀರ್ತನೆಗಳೊಂದಿಗೆ ತಮ್ಮ ಸಂಗೀತ ಹಾಗೂ ನೃತ್ಯ ಕಲಾ ಪ್ರದರ್ಶನವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಖ್ಯಾತ ಶಾಸ್ತ್ರೀಯ ನೃತ್ಯ ಕಲಾವಿದರು, ಕಿರು ಹಾಗೂ ಹಿರಿತೆರೆಯ ಕಲಾವಿದರೂ ಆದಂತಹ ವಿದುಷಿ ಓಜಸ್ವಿನಿರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಕಲಾಭಿಮಾನಿಗಳು, ಕಲಾಸಕ್ತರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
1, 2, 3, start. Vihana. ಸಿಹಿ ಸಿಹಿ. ಹಾಡು ಹಾಡು. ಹಿಂಗೆ ಹಿಂಗೆ ಹಿಂಗೆ. ವಿಹಾನ. ಜೋರಾಗಿ ಹೇಳು ವಿಹಾನ.
ಮೊದಲಿಗೆ ಯಶವಂತಪುರ ಕ್ಷೇತ್ರ ಜನತೆಯ ಪರವಾಗಿ ಸೋಮಶೇಖರ್ ಗೌಡರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಯಾಕಂದರೆ ಪ್ರತಿ ಹಬ್ಬನ ಒಂಥರ ವಿಭಿನ್ನ ರೀತಿಯಲ್ಲಿ ಮಾಡ್ಕೊಂಬರ್ತಾ ಇದ್ದಾರೆ. ಮೊನ್ನೆ ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ಅದಕ್ಕೆ ಮುಂಚೆ ನವರಾತ್ರಿ ಆಗಿರ್ಬೋದು, ಈಗ ಮಾಡ್ತಾ ಇರೋಂಥ ಈ ಶಿವರಾತ್ರಿ ಹಬ್ಬದಲ್ಲಿ ಇಲ್ಲಿ ಗಣೇಶ್ ಪೇಟಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತದೆ, ನಾವು ಹೇಳಿದ್ರೆ ಅರ್ಥ ಆಗ್ತಾಯಿಲ್ಲ, ಆಗಲ್ಲ. ಇಡೀ ಕೈಲಾಸನೇ ಬಂದು ಇಳಿದಿದೆಯೇನೋ ಇಲ್ಲಿ, ಆ ರೀತಿ ಮಾಡಿದ್ದಾರೆ. ಅದನ್ನು ಇಲ್ಲಿ ನೀವೆಲ್ಲ ತಾವೆಲ್ಲ ಬಂದು ಶ್ರದ್ಧೆಯಿಂದ ನೋಡಿದಾಗ ಇಲ್ಲಿ ಏನು ಯಾವ ರೀತಿ ಮಾಡಿದ್ದಾರೆ, ಅದೇ ಕೈಲಾಸನ ಇಳಿಸಿ ಕೈಲಾಸದೊಳಗೆ ಶಿವ ಕೂತಿದ್ದಾನೆ ಅನ್ನೋ ರೀತಿಲಿದೆ. ಆಮೇಲೆ ಇನ್ನು ಮುಂದೆ ಕಾರ್ಯಕ್ರಮದ ಸಂಗೀತ ರಸ ಸಂಜೆ ಸಂಗೀತನ ಮಾಡ್ತಾಯಿದ್ದಾರೆ. ಅವರು ಭಕ್ತಿಗೀತೆಗಳು ಚೆನ್ನಾಗಿ ಆಡ್ತಾರೆ. ಆ ಜಗ್ಗಿ ಮಾಸ್ಟ್ರು ಮಾಡೋ ನಾಟಕನ ಶಿವನಾಟ್ಯ ಥರನೇ ಇರ್ತದೆ. ಅದನ್ನೆಲ್ಲ ಬಂದು ಕಣ್ತುಂಬ್ಕೊಳ್ಳಿ. ಆಮೇಲೆ ನಾನು ಸಾರ್ವಜನಿಕರಿಗೆ ಹೇಳೋದೇನೆಂದರೆ, ಬೇಜಾರು ಮಾಡ್ಕೋಬೇಡಿ. ಈಗ ನಾವು ಈ ಟ್ರಾಫಿಕ್ಕು, ಈ ಬಂದೋಬಸ್ತ್ ಇದೆಲ್ಲ ಜಾಮ್ ಆಗೋದ್ರಿಂದ ನಾವು ಈ ಪೊಲೀಸ್ನವ್ರಿಗೆ ಹೇಳಿರ್ತೀವಿ. ಆದರೆ ಆ ಪೊಲೀಸ್ನವರು ನಮ್ಮ ಥರನೇ ಮನುಷ್ಯರು. ಅವರು ನಾವೆಲ್ಲ ಸಹಕರಿಸಿಲ್ಲ ಅಂದರೆ ಅವ್ರು ಏನೂ ಮಾಡೋಕ್ಕಲ್ಲ. ಅವ್ರು ಏನು ಹೇಳ್ತಾರೆ, ಗಾಡಿ ಎಲ್ಲಿ ನಿಲ್ಲಿಸು ಅಂತಾರೋ ಅಲ್ಲಿ ನಿಲ್ಲಿಸ್ಬಿಟ್ಟು ನೀವು ಸಹಕರಿಸಿದ್ರೆ ಅದು ಒಂಥರ ಕಾರ್ಯ ಚೆನ್ನಾಗಿರ್ತದೆ. ಇನ್ನು ಮುಂದೆ ಹೋಗಿ ಹೇಳ್ಬೇಕಂದ್ರೆ, ಈಗ ನಮ್ಮ ಈ ಬೇಸಿಗೆಯಲ್ಲಿ ನೋಡಿರೋದ್ಲೆ ಪ್ರಕಾರ ನಮಗೆ ನೀರಿನ ಅಭಾವ ಜಾಸ್ತಿ ಆಗಿದೆ. ನೀರಿಗೆ ಎಷ್ಟು ತೊಂದರೆ ಇದೆ ಅಂತ ಇಲ್ಲಿ ನಮ್ಮ ಸೋಮಶೇಖರ್ ಸರ್ ಅವರೆಲ್ಲ ನೀರಿನ ಬಾಟ್ಲೆಲ್ಲ ಕೊಡ್ತಾರೆ ಪ್ರಸಾದ ಕೊಟ್ಟಾಗ. ಅದನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಬಿಟ್ಟು ಬಿಸಾಕಕ್ಕೆ ಹೋಗಬೇಡಿ. ಇನ್ನು ಇರೋ ನೀರನ್ನೆಲ್ಲ ಕುಡಿಯೋದಕ್ಕೆ ಅದನ್ನ ಇಟ್ಕೊಳ್ಳಿ. ಒಬ್ಬೊಬ್ರು ತೊಗೊಳ್ತಾರೆ, ಒಂದು ಗುಟ್ಟು ಕುಡಿತಾರೆ, ಡಬ್ಬನ ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾರೆ. ಆ ಥರ ಮಾಡಬೇಡಿ. ಅದೆಲ್ಲ ಉಳಿಸಿದ್ರೆ ನೀವು ಇವತ್ತು ಒಂದು ದೇವ್ರ ಕೆಲಸದಲ್ಲಿ ನೀವು ಕೈ ಜೋಡಿಸಿ ಅದಕ್ಕೆ ಪುಣ್ಯ ಬರೋ ರೀತಿಯಲ್ಲಿ ನಡೀತದೆ. ಎರಡನೇದು ಬಂದು ಅನ್ನದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದರೆ ಅನ್ನದಾನ ಅಂತಾರೆ. ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ಅಂದರೆ ಅನ್ನದಾನ ಅಂತಾರೆ. ಈಗ ಅದೇ ರೀತಿ ಹೆಸರು ಪಡೆದಿರೋಂಥ ನಮ್ಮ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಆಗ್ಬೋದು, ಧರ್ಮಸ್ಥಳದಲ್ಲಿ ಆಗ್ಬೋದು, ನಮ್ಮ ಉಡುಪಿ ಇದು ಶ್ರೀ ಕೃಷ್ಣ ದೇವಸ್ಥಾನದಲ್ಲಿ ಆಗ್ಬೋದು, ತಿರುಪತಿಲಿ ಆಗ್ಬೋದು, ಎಲ್ಲನೂ ಅನ್ನದಾನ ಎಷ್ಟು ಕ್ಲೀನಾಗಿ ನಡೀತಾ ಇದೆ. ಅಲ್ಲಿ ಏನು ಒಂಚೂರು ವೇಸ್ಟ್ ಮಾಡಲ್ಲ. ಅದೇನೇ ಒಂದು ಚೌಟಲ್ಲಿ ಹೋಗಿ ನೋಡಿದ್ರೆ ಅರ್ಧ ತಿಂತಾರೆ, ಅರ್ಧ ಬಿಸಾಕ್ತಾರೆ. ಇದು ದೇವ್ರ ಪ್ರಸಾದ ಆಗಿರೋದ್ರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಒಂದು ಸಲ ಹಾಕ್ಸ್ಕೊಳ್ಳೋದು ಎರಡು ಸಲ ಹಾಕ್ಸ್ಕೊಳ್ಳಿ, ಕ್ಲೀನಾಗಿ ತಿಂದು ಅದನ್ನ ಇಲ್ಲಿ ಎಲೆಯಲ್ಲಿ ವೇಸ್ಟ್ ಮಾಡೋ ಬದಲು ತಪ್ಪಲೆಯಲ್ಲಿ ಇನ್ನೊಬ್ಬರಾದರೂ ಹಾಕ್ಸ್ಕೊಳ್ತಾರೆ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಲಾಸ್ಟ್ನೇದಾಗಿ ಸ್ವಚ್ಛತೆ. ನಾವು ಎಲ್ಲಿ ಯಾವ ಜಾಗದಲ್ಲಿ ನಾವು ಇರ್ತೀವೋ ಆ ಜಾಗದಲ್ಲಿ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಂಡ್ರೆ ಅಲ್ಲೇ ಒಂದು ದೇವಸ್ಥಾನ ಸೃಷ್ಟಿ ಮಾಡ್ದಂಗೆ ಆಗ್ತದೆ. ಇಲ್ಲೆಲ್ಲ ಇರ್ತದೆ, ಎಲ್ಲ ನಾವು ಬಕೆಟ್ಗಳು ಡ್ರಮ್ಗಳೆಲ್ಲ ಇಟ್ಟಿರ್ತೀವಿ. ನೀವು ತಿಂದಂಥ ಪ್ಲೇಟ್ನಲ್ಲಿ ಕುಡ್ದಂಥ ನೀರಿನ ಬಾಟ್ಲಲ್ಲಿ ತೊಗೊಂಡು ಅಲ್ಲಿ ಹಾಕಿ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ಮನವಿ. ಈ ಕಾರ್ಯಕ್ರಮನ ತಾವುಗಳೆಲ್ಲರೂ ಬಂದು ಇದೆಲ್ಲ ಸಹಕರಿಸಿ ನೀವು ನೋಡಿ ಬೇರೆಯವ್ರಿಗೂ ನಿಮ್ಮ ಜೊತೆ ಬಂದಂಥವ್ರಿಗೂ ತಿಳಿಸೋಕ್ಕೋಸ್ಕರ ನೀವು ನಿಮ್ಮ ಪರಿವಾರ ನಿಮ್ಮ ಸಂಬಂಧಿಕರನ್ನೆಲ್ಲ ಕರ್ಕೊಬಂದು ನೋಡಿ ನಮಗೂ ಖುಷಿ ಪಡಿಸ್ಬೇಕು. ಇಷ್ಟು ದಿನ ನಾವು ನಿಂತ್ಕೊಂಡು ನಮ್ಮ ಸೋಮಶೇಖರ್ ಸರ್ ಮಾಡಿದ್ದಾರೆ, ಅವರು ಹೇಳ್ದಂತೆ ಕೆಲಸ ಮಾಡಿ ಎಲ್ಲ ಇದು ಮಾಡಿದ್ದೀವಿ. ಇವಾಗ ನಮಗೂ ಒಂದು ಖುಷಿ ಪಡ್ಬೇಕಾದ್ರೆ ನೀವೆಲ್ಲ ಬಂದು ನೋಡಿ ಅದನ್ನು ಸಹಕರಿಸ್ಬೇಕಾಗಿ ತಮ್ಮಲ್ಲಿ ಮನವಿ.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಜಯ ಕರ್ನಾಟಕ ಶಾಖೆಯ ಆಶ್ರಯದಲ್ಲಿ 15ನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಮಾರ್ಚ್ 1 ಹಾಗೂ 2ರಂದು ಆಯೋಜಿಸಲಾಗಿದೆ. ಕಾರ್ಯಕ್ರಮ ಕುರಿತಂತೆ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ, ಜಯ ಕರ್ನಾಟಕ ಅಧ್ಯಕ್ಷ ಕೆಎನ್ ಶ್ರೀನಿವಾಸ್ ಕಾರ್ಯಕ್ರಮದ ವಿವರಗಳನ್ನು ಸುದ್ದಿ ಮೃದಂಗಕ್ಕೆ ನೀಡಿದರು.
ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರುತ್ತಾ, ಜಯ ಕರ್ನಾಟಕ ಸಂಘಟನೆಯ ಕುಂಬಳಗೋಡು ಶಾಖೆಯಲ್ಲಿ 15ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಾಗೂ ಅದ್ಧೂರಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಾವೆಲ್ಲ ಪದಾಧಿಕಾರಿಗಳು ಸೇರಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಕ್ಷೇತ್ರದ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಸಹ ಆಗಮಿಸುತ್ತಿದ್ದಾರೆ. ಈ ತಮ್ಮ ವಾಹಿನಿಯ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿ.
ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನಿವತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಜನಪ್ರಿಯ ಶಾಸಕರಾದಂಥ ಯಶವಂತಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಸಾಹೇಬರು ಇವತ್ತು ಶಿವವೈಭವ ಅಂತ ಅದ್ಧೂರಿ ಕಾರ್ಯಕ್ರಮವನ್ನು ಈ ಗಣೇಶ ಫೀಲ್ಡಲ್ಲಿ ಆಚರಿಸ್ತಾ ಇದ್ದಾರೆ. ಎಲ್ಲ ಜನಗಳಿಗೂ ಆ ಶಿವ ಆಶೀರ್ವಾದ ಮಾಡ್ತಾ ಎಲ್ಲರಿಗೂ ಶುಭಾಶಯ ಆಗಲಿ ಅಂತ ಶುಭಾಶಯ ಕೊಡ್ತಾ ಇದೀವಿ ಈ ಮುಖಾಂತರ.
ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರ ಜನಸಂಪರ್ಕ ಕಚೇರಿ ಮುಂಭಾಗದಲ್ಲಿ ಜನರೊಂದಿಗೆ ಜನಸೇವಕ ಜನಸ್ಪಂದನ ಕಾರ್ಯಕ್ರಮ 7ನೇ ವಾರದ ಕಾರ್ಯಕ್ರಮವನ್ನು ಮಾಜಿ ಶಿಕ್ಷಣ ಸಚಿವ ಶಾಸಕ ಎಸ್ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಜರುಗಿತು. ಇದೇ ಸಂದರ್ಭದಲ್ಲಿ ಎಸ್ ಸುರೇಶ್ ಕುಮಾರ್ ಅವರು ಮಾತನಾಡಿ, ಸಮಸ್ಯೆ ನಿರಂತರ ಪರಿಹರಿಸಲು ಸಾರ್ವಜನಿಕರ ಸಹಕಾರ ಅಗತ್ಯ. ಪ್ರತಿ ಮನೆ ಮುಂದೆ ಕಸದ ಗಾಡಿಗಳು ಬರುತ್ತದೆ, ಆದರೂ ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ಬಿಸಾಡುತ್ತಾರೆ. ಇದರಿಂದ ಪರಿಸರ ಸ್ವಚ್ಛತೆ ಹಾಳಾಗುತ್ತದೆ. ಸಣ್ಣ ಸಣ್ಣ ಸಮಸ್ಯೆಗಳು ದೊಡ್ಡದಾಗುತ್ತದೆ. ಪ್ರಥಮ ಹಂತದಲ್ಲಿ ಕ್ರಮ ಕೈಗೊಂಡರೆ ದೊಡ್ಡ ಅನಾಹುತ ತಪ್ಪುತ್ತದೆ. ಸಾರ್ವಜನಿಕರು ಕಸವನ್ನು ಕಸ ಸಂಗ್ರಹ ಮಾಡುವವರಿಗೆ ಕೊಡಿ ಮತ್ತು ಏಕಬಳಕೆ ಪ್ಲಾಸ್ಟಿಕ್ ಬಳಸಬೇಡಿ. ಬಟ್ಟೆ ಕೈಚೀಲ ಬಳಸಿ ಪರಿಸರ ಸ್ವಚ್ಛತೆ ಕಾಪಾಡಿ. ಬೇಸಿಗೆ ಕಾಲ ನೀರನ್ನು ಯಥೇಚ್ಛವಾಗಿ ಪೋಲು ಮಾಡಬೇಡಿ. ನೀರು ಅಮೂಲ್ಯ, ಮಿತವಾಗಿ ಬಳಸಿ. ಕುಡಿಯುವ ನೀರು ಮತ್ತು ಕಸ ವಿಲೇವಾರಿ ಸಮಸ್ಯೆಗಳಿಗೆ ಸಾರ್ವಜನಿಕರು ಸಹಕಾರ ನೀಡಬೇಕು. ವಿಧಾನಸಭಾ ಕ್ಷೇತ್ರದಲ್ಲಿ ಗುಂಡಿ ಮುಕ್ತ ಮಾಡಬೇಕು ಎಂದು ತ್ವರಿತಗತಿಯಲ್ಲಿ ಗುಂಡಿ ಮುಚ್ಚಲಾಗುತ್ತಿದೆ ಎಂದು ಸುರೇಶ್ ಕುಮಾರ್ ಹೇಳಿದರು. ಮಾಜಿ ಉಪಮಹಾಪೌರರಾದ ರಂಗಣ್ಣ, ಮಾಜಿ ಪಾಲಿಕೆ ಸದಸ್ಯರುಗಳಾದ ರಾಜಣ್ಣ, HR Krishnappa, H Vijayakumar, Pratima, ಮಂಡಲ ಅಧ್ಯಕ್ಷರಾದ ಸುದರ್ಶನ್, ಬಿಜೆಪಿ ಮುಖಂಡರಾದ ಗಿರೀಶ್ ಗೌಡ, BN Srinivas, Kamadhenu Suresh, Yashas Nayak, Venkatesh Babu, Anil, Ranganna, Keshavamurthy, Mohan Raj, Praveen, Kiran, Vishwanath ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.